ಮೈಸೂರಿನ ಕೃಷ್ಣರಾಜ ಕ್ಷೇತ್ರದ ಜನತೆ ಒಂದು ವರ್ಷದಿಂದ ಕೇವಲ ಏಳು ಸಾವಿರದ ಮುನ್ನೂರು ಮತಗಳ ಅಂತರದಿಂದ ಇದ್ದೆ. ಒಂದು ವರ್ಷದಲ್ಲಿ ಆ ಅಂತರವನ್ನು ಐವತ್ತಾರು ಸಾವಿರಕ್ಕೆ ಏರಿಸಿದ್ದಾರೆ. ಒಂದು ಮಹಾರಾಜರ ಬಗ್ಗೆ ಇರುವಂಥ ನಂಬಿಕೆ, ಗೌರವ. ಎರಡು ನರೇಂದ್ರ ಮೋದಿಯವರ ಬಗ್ಗೆ ಇರುವಂಥ ನಂಬಿಕೆ ಇತ್ತು. ಮೂರನೇದು ವಿಜಯೇಂದ್ರ ಅವರ ನಾಯಕತ್ವ, ಯಡಿಯೂರಪ್ಪನವರ ಸೀನಿಯಾರಿಟಿಯನ್ನು ಒಪ್ಕೊಂಡು ಇವತ್ತು ಕೃಷ್ಣರಾಜ ಕ್ಷೇತ್ರದ ಜನತೆ ಮತವನ್ನು ನೀಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಎರಡನೇದು ಜೆ ಡಿ ಎಸ್ಸಿನ ಮೈತ್ರಿ ಮಾಡಿಕೊಂಡಿರೋದು ಒಕ್ಕಲಿಗ ಸಮುದಾಯದ ಓಟು ನಮ್ಮ ಜೊತೆ ಇಂಟ್ಯಾಕ್ಟ್ ಆಗಿತ್ತು. ಭಾಳ ಸಂತೋಷ ಕೊಡೋದೇನು ಅಂತ ಹೇಳಿದ್ರೆ, C M D C M ಕ್ಷೇತ್ರದಲ್ಲೇ ಅವರಿಬ್ಬರು ಸೋತಿದ್ದಾರೆ. ಸಿ ಎಮ್ನ ತವರು ಜಿಲ್ಲೆಯಲ್ಲಿ ಇವರು ಸೋತ್ರೆ, ಡಿ ಸಿ ಎಮ್ನ ತವರು ಜಿಲ್ಲೆಯಲ್ಲಿ ಅವ್ರು ಸೋತಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಗೆಲುವು ಬಹಳ ಮಹತ್ವದ ಮಹತ್ವದ್ದಾಗಿ ಪಡ್ಕೊಂಡಿದೆ. ಒಂದೇನಂದ್ರೆ ಐವತ್ತಾರು ಸಾವಿರ ಓಟನ್ನು ಕೊಟ್ಟಿರುವಂಥ ಕೃಷ್ಣರಾಜ ಕ್ಷೇತ್ರದ ಜನತೆ ನಮಗೊಂದು ಖುಷಿ ಅಂತ ಅನಿಸಿದೆ.
ಎಸ್, ನಿಮ್ಮ ಕ್ಷೇತ್ರ. ಹ್ಞೂ
ಆಗ ಲೀಡ್ ಬರ್ಲಿಕ್ಕೆ ಕಾರಣಕರ್ತರಾದಂಥ ನಮ್ಮೆಲ್ಲ ಕಾರ್ಯಕರ್ತರು ಯದುವೀರವ್ರನ್ನ ಮನೆ ಮನೆಗೆ ತಲುಪಿಸಿ ನಾಲ್ಕು ಸಲ ಐದು ಸಲ ಮನೆಗಳಿಗೆ ಹೋಗಿ ಆವತ್ತು ಬೆಳಿಗ್ಗೆ ಕರ್ಕೊಂಬಂದು ಓಟ್ ಹಾಕ್ಸಿದ್ರಲ್ಲ, ಹಾಗಾಗಿ ನಮ್ಮ ಕಾರ್ಯಕರ್ತರ ಶ್ರಮ ಅಂತೂ ಆ ರಣಬಿಸಿಲಿನಲ್ಲೇ ಶ್ರಮ ಹಾಕಿದ್ದು ನೆನಪಿಗೆ ಬರ್ತಾ ಇದೆ.
ಎಸ್ ಸರ್. ಹ್ಞೂ
ಒಟ್ಟಾರೆ ಕಷ್ಟಪಟ್ಟಿದ್ದು ಫಲ ಕೊಟ್ಟಿದೆ. ಐವತ್ತಾರು ಸಾವಿರ ಲೀಡ್ ಅನ್ನೋದು ಸಾಮಾನ್ಯ ಸಾಧನೆ ಅಲ್ಲ ಅಸೆಂಬ್ಲಿಲಿ.
ಇದು ಹಾಂ ಹೌದು
ಅದನ್ನು ಮುಂದಿನ ದಿವಸಗಳಲ್ಲಿ ಇದನ್ನು ಕಾಪಾಡ್ಕೊಂಡು ಹೋಗಬೇಕಾದಂಥ ಜವಾಬ್ದಾರಿ ನಮ್ಮಿಬ್ಬರ ಜನಪ್ರತಿನಿಧಿ ನನ್ನ ಮೇಲೆ ಮತ್ತು ಯದುವೀರವ್ರ ಮೇಲೆ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಸರ್. ಆರಂಭದಲ್ಲಿ ಅವ್ರಿಗೆ ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ ಈ ಥರ ಲೀಡಿಂಗಲ್ಲಿ ಬರ್ತಾ ಇತ್ತು ಒಂದು ಒಂದು ಮೂರು ಸುತ್ತಲೇ. ಸೊ ಅವಾಗ ಏನು ಅನ್ಸುತ್ತೆ ಸರ್, ಲೈಕ್ ಹೇಗತ್ರ ಅಂತ ಅವಾಗಲೇ ಕಾನ್ಫಿಡೆನ್ಸ್ ಇದ್ಬಿಡ್ತಾ ನಿಮಗೆ?
ನಮಗೆ ಬಂದ್ಬಿಟ್ಟಿದ್ದು, ನಾವು ಎಲ್ಲಿ ನಮಗೆ ಕಡಿಮೆ ಆಗುತ್ತೆ ಲೀಡ್ ಅನ್ನೋದು ಒಂದು ಅಂದಾಜಿತ್ತು. ಆದರೆ ಈ ಬಾರಿ ಒಂದನೇ ಬೂತಿನಿಂದ ಹದಿನಾಲ್ಕನೇ ಬೂತ್ವರೆಗೆ ನಾವೇನು ಮಾಡಿದ್ವಿ, ಆ ಬೂತ್ಗಳಲ್ಲಿ ನಮಗೆ ಕಡಿಮೆ ಬರುತ್ತೆ ಅಂದ್ಕೊಂಡಿದ್ವಿ.
ಹ್ಞೂ
ಆದರೆ ಆ ಬೂತ್ಗಳೆಲ್ಲ ನಂಗೆ ಜಾಸ್ತಿ ಬಂತು.
ಸರಿ. ಹ್ಞೂ
ಹಾಗಾಗಿ ನನಗೆ ವಿಶ್ವಾಸ ಜಾಸ್ತಿ ಆಗ್ತಾಯಿತ್ತು. ಅರವತ್ತು ನಾವು ಒಂದು ಲಕ್ಷ ಗುರಿ ಅಂತ ಕೆ ಆರ್ ಕ್ಷೇತ್ರದ ಗುರಿ ಒಂದು ಲಕ್ಷ ಅಂತ ಹೊರಡ್ತಾ ಇದ್ವಿ. ಆದರೆ ಅದೆಲ್ಲ ಅರವತ್ತು ಸಾವಿರದಷ್ಟು ಬರುತ್ತೆ ಅನ್ನೋದು ನಮ್ಮ ಆಂತರಿಕ ಸಮೀಕ್ಷೆ ಹೇಳ್ತಾ ಇತ್ತು. ಹತ್ತತ್ರ ಐವತ್ತಾರು ಸಾವಿರ ಬಂದಿರೋದ್ರಿಂದ ಒಂದು ಸಮಾಧಾನ ಇದೆ. ಐವತ್ತು ಬರಲ್ಲ, ನಲವತ್ತೇ ಬರುತ್ತೆ ಅಂತೆಲ್ಲ ಹೇಳ್ತಾ ಇದ್ರು. ಅದರಲ್ಲೂ ಈ ಗ್ಯಾರಂಟಿಗಳ ಮಧ್ಯೆ ಅದೃಶ್ಯ ಮತದಾರರು, ಮಹಿಳಾ ಮತದಾರರು ಬಿ ಜೆ ಪಿನ ಕೈ ಹಿಡಿತಾರ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಇತ್ತು.
ಎಸ್.
ಒಂದು ಲಕ್ಷ ರೂಪಾಯಿ ಅನ್ನೋದಿತ್ತು. ಅದರ ಎಲ್ಲವನ್ನೂ ಮೀರಿ ಕೆ ಆರ್ ಕ್ಷೇತ್ರದ ಜನತೆ ಇವತ್ತು ಐವತ್ತಾರು ಸಾವಿರ ಕೊಟ್ಟಿದ್ದಾರೆ.
ಹಾಂ, ಓಕೆ
ಜೊತೆಗೆ ಐದು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಲೀಡನ್ನು ಗಳಿಸಿದ್ದೀವಿ ಅನ್ನೋದು ಭಾಳ ಪ್ರಾಮುಖ್ಯ ಪಡೆದಿದೆ.
ಓಕೆ
ಇದಕ್ಕೆ ದೇವೇಗೌಡರು, ಕುಮಾರಸ್ವಾಮಿ ಅವರ ಏನು ನಾಯಕತ್ವನೂ ಕಾರಣ ಆಗಿದೆ. ಎಲ್ಲ ಪ ಸೇರಿಕೊಂಡು ಇವತ್ತು ನಮಗೊಂದು ಒಳ್ಳೆ ರಿಸಲ್ಟನ್ನು
ಕರೆಕ್ಟ್. ಬರೀ ಒಂದು ಲಕ್ಷನೂ ಕೂಡ ಬೇಕಾಗಿರಲಿಲ್ಲ, ಸೊ ಗ್ಯಾರಂಟಿನೂ ಬೇಕಾಗಿರಲಿಲ್ಲ.
ಎದುರು ಬೇಕಾಗಿತ್ತು.
ಅವ್ರಿಗೆ ಅವ್ರು ಹೇಳ್ತಾ ಇದ್ರು, ನಾನು ಒಕ್ಕಲಿಗರ ಕಾರ್ಡನ್ನು ಯೂಸ್ ಮಾಡಿದ್ರು, ಲಕ್ಷ್ಮಣ್ ಒಕ್ಕಲಿಗ ಅಂತ ಶುರು ಮಾಡಿದ್ರು. ಮುಖ್ಯಮಂತ್ರಿಗಳು ಒಂದು ಜಾತಿ ಕಾರ್ಡನ್ನು ಯೂಸ್ ಮಾಡ್ತಾರೆ ಅನ್ನೋದೇ ಅದು ಆಶ್ಚರ್ಯ ತಂದಿದ್ದು. ಆದರೆ ಯಾವ ಒಕ್ಕಲಿಗರ ಕಾರ್ಡು ಯೂಸ್ ಆಗಿಲ್ಲ. ನಮ್ಮದೇ ಆದಂಥ ರೀತಿಯಲ್ಲಿ ಜನ ಅಭಿವೃದ್ಧಿ ಪರ ಕೈ ಹಿಡಿದಿದ್ದಾರೆ. ಪ್ರತಾಪ್ ಸಿಂಹ ಅವರು ಮಾಡಿದ್ದು ನೋಡಿದ್ರು, ಎಲ್ಲವೂ ಸೇರಿಕೊಂಡು ನಮಗೆ ಇವತ್ತು ಈ ಗೆಲುವು ದಾಖಲಿಸಿದೆ ಅಂತ ಹೇಳ್ಕೋಬೋದು.
ಹಾಗೆ ನಿಮ್ಮ ಕೆ ಆರ್ ಕ್ಷೇತ್ರ ಕೂಡ ಈಗ ದಾಖಲೆ ಇದು. ಇಷ್ಟು ಹೆಚ್ಚಿನ ಮಟ್ಟದಲ್ಲಿ ಓಟ್ ಬಂದಿರುವಂಥದ್ದು.
ದಾಖಲೆನೇ ದಾಖಲೆ ಅಂದ್ರೆ ಐವತ್ತಾರು ಸಾವಿರ ಬಂದಿರೋದು. ಕಳೆದ ಬಾರಿ ಐವತ್ತೆರಡು ಸಾವಿರ ಲೀಡನ್ನು ಕೊಟ್ಟಿದ್ರು. ಈ ಬಾರಿ ಅದನ್ನು ಮೀರಿ ಜನ ಬಿ ಜೆ ಪಿಗೆ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಒಂದು ವರ್ಷದಿಂದ ಮಾಡಿದಂಥ ಪಾದಯಾತ್ರೆ, ಒಂದು ವರ್ಷ ಮಾಡಿದಂಥ ಕೆಲಸಗಳ ಬಗ್ಗೆ ನಾವೇನು ಹೇಳ್ಕೊಂಡ್ವಿ ಅದನ್ನು ಜನ ಪುರಸ್ಕರಿಸಿದ್ದಾರೆ ಅನ್ನುವಂಥದ್ದು ನಮಗೆ ಬಹಳ ಗೌರವ, ಹೆಮ್ಮೆ, ಸಂತೋಷ ಕೊಡ್ತಾ ಇದೆ.
ಇದು wrightnews.